ಕಮಲಾದೇವಿ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಮಾನವ ಬಂಧುತ್ವ ವೇದಿಕೆ ದಲಿತ ಸಂಘರ್ಷ ಸಮಿತಿ ರಾಜ್ಯ ರೈತ ಸಂಘದ ಸಹಯೋಗದಲ್ಲಿ ಯರಗಟ್ಟಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಬಸವ ಪಂಚಮಿ ನಿಮಿತ್ತ ಹಣ್ಣು ಹಾಲು ಮಾಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಕಮಲಾದೇವಿ ಸಂಸ್ಥೆಯ ಅಧ್ಯಕ್ಷರಾದಂತಹ ಮಂಜುಳಾ ರಾಮಗನಟ್ಟಿ, ಹಾವಿಗೆ ಹಾಲು ಕುಡಿಯುವುದಿಲ್ಲ, ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಬಡ ಮಕ್ಕಳಿಗೆ ಹಾಲು ಕುಡಿ, ಇಲ್ಲವಾದ್ರೆ ನೀವೇ ಹಾಲು ಕುಡಿದು ಆರೋಗ್ಯವಾಗಿರಿ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಮುಖಂಡರು ಸತೀಶ್ ಹರಿಜನ್, ಸುರೇಶ್ ಭಜಂತ್ರಿ, ಮಣಿಕಂಠ ರಾಮಗನಟ್ಟಿ, ಡಿಕೆ ರಫೀಕ್, ಮೋನೇಶ್ ಬಡಗೇರ್, ಈಶ್ವರ ರಾಮಗಾನಟ್ಟಿ, ಸೋಮು ರೈನಾಪುರ್, ಶಿವಾನಂದ ಕರಿಗೆನ್ನವರ್, ಸುನೀತಾ ಗಿರೇವಗೋಳ್, ಶಾನು ರವಿ, ಯಲ್ಲವ ಅರಭಾವಿ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎಲ್ಲ ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಸಹಾಯಕಿಯರು, ಇನ್ನುಳಿದ ಹಲವಾರು ಮುಖಂಡರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Bureau report Lakshmi S Ilger, UK27 Kannada news, Yaragatti.
ಒಂದು ನಾಗರ ಪಂಚಮಿಯ ಉದ್ದೇಶಿಸಿ ನಮ್ಮ ಮಹಿಳಾ ಹೋರಾಟಗಾರ್ತಿಯಾದಂಥ ಅಕ್ಕ ಸಹೋದರಿ ಅಕ್ಕರು, ದಲಿತ ಮುಖಂಡರು, ನಮ್ಮ ಯರಗಟ್ಟಿ ಎಲ್ಲ ಆಶಾ ಕಾರ್ಯಕರ್ತರು ಮತ್ತು ಯರಗಟ್ಟಿ ಸಮುದಾಯ ಆರೋಗ್ಯ ಕೇಂದ್ರದ ಎಲ್ಲ ವೈದ್ಯರು ಮತ್ತು ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಈಗಾಗಲೇ ಒಂದು ನಾಲ್ಕೈದು ವಿಷಯಗಳನ್ನು ಹೇಳಿರು. ಅದು ಸತ್ಯ. ಯಾಕಂದ್ರೆ ನಾವು ಹಿಂದಿನ ಕಾಲದಿಂದ ಒಂದು ಮೂಢನಂಬಿಕೆಯನ್ನು ಮಾಡ್ಕೊತ ಬಂದೀವಿ. ನಾವು ನಿಜ ಸತ್ಯವನ್ನು ಹೇಳಬೇಕಾಗಿದೆ. ಯಾಕಂದ್ರೆ ಸನ್ಮಾನ್ಯ ಸತೀಶ್ ಸಾವ್ಕಾರ್ ಅವರು ಸುಮಾರು 20 ವರ್ಷಗಳಿಂದ ಈ ಮೌಢ್ಯ ವಿರೋಧವನ್ನು ಮಾಡ್ಕೊಂಡು ಬಂದರು. ಯಾಕಂದ್ರೆ ಈ ಹಾಲನ್ನ ನಾವು ಆ ಹುತ್ತಿಗೆ ಹಾಕಿದ್ರೆ ಅಲ್ಲಿ ಹುತ್ತಿನ್ಯಾಗ ಹಾವು ಇರ್ತಕ್ಕಂಥ ಅದು ಹಾಲು ಕುಡಿಯೋದಿಲ್ಲ. ಅಲ್ಲಿ ಹಾಲು ಹಾಕಿ ಹಾಕಿ ಅದು ಹಾವು ಸಾಯುವ, ಅದು ತಟ್ಟಿದ್ರು ಕೂಡ ಅಲ್ಲಿ ಸಾಯುವಂಥ ಪರಿಸ್ಥಿತಿ ಐತೈತಿ. ಈಗೇನ ಸಾಕಷ್ಟು ಬಡವರು ಎಷ್ಟೋ ಮಂದಿ ಇವತ್ತು ರೈತರು, ಕೂಲಿ ಕಾರ್ಮಿಕರಿಗೆ ಹಾಲು ಸಿಗುದಿಲ್ಲ. ಹಾಲು 60 ರೂಪಾಯಿ 70 ರೂಪಾಯಿ ಕೊಟ್ಟು ಕುಡಿಯುವಂಥ ಪರಿಸ್ಥಿತಿ ಈಗ ನಮಗೆ ಬಂದಿದೆ. ಆದರೆ ಇವತ್ತಿನ ದಿವಸ ಏನು ನಾವು ಹಾಲು ಹುತ್ತಿಗೆ ಹಾಕ್ತೀವಿ, ಅದನ್ನು ಹುತ್ತಿಗೆ ಹಾಕಬೇಡ್ರಿ. ಅದೇ ಹಾಲನ್ನ ನೀವು ಯಾರ ಮಕ್ಕಳಿಗೆ, ಇಂಥ ವೃದ್ಧರಿಗೆ ಒಂದು ಒಂದು ಗ್ಲಾಸ್ ಕೊಟ್ಟರೆ ಅದು ಕುಡಿತಾರೆ. ಅದು ಕುಡಿದ್ರೆ ಇವತ್ತು ತೃಪ್ತಿ ಆಗ್ತೈತಿ, ದಷ್ಟಪುಷ್ಟಾಗಿ ಬೆಳೀತಾರೆ ಅಂತೇಳಿ ಈ ಅಕ್ಕರ ನೇತೃತ್ವದಲ್ಲಿ ಅಕ್ಕನ ಬಳಗ ತಂಡ ಏನಿದೆ, ಇದು ಒಳ್ಳೆಯ ಕೆಲಸ ನಮ್ಮ ಯರಗಟ್ಟಿ ತಾಲೂಕಿನಲ್ಲಿ ನಡೀತಾ ಇದೆ. ಮುಂದೂ ಕೂಡ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಯರಗಟ್ಟಿ ತಾಲೂಕಿನಲ್ಲಿ ಆಯಿತು. ಇದು ನಮ್ಮ ಆಶಯ ಕಾರ್ಯಕರ್ತ ಅಕ್ಕರು ಜನಜಾಗೃತಿ ಎಲ್ಲ ಮನೆಗಳಿಗೆ ತಿಳಿಸ್ಲಿ. ಅವ್ರು ಯಾಕಂದ್ರೆ ಮನೆ ಮನೆಗೆ ಹೋಗುವ ಕೆಲಸ ಮಾಡ್ತಾರೋ, ಅವ್ರ ಜೊತೆಗೆ ಇದನ್ನೆಲ್ಲ ಮೌಲ್ಯವನ್ನ ತಿಳಿ ಹೇಳಿ ಹುತ್ತನ್ನು ಪೂಜೆ ಮಾಡೋಣ. ಹಿಂದೂ ಸಂಸ್ಕೃತಿ ಪ್ರಕಾರ ನಾವು ಏನು ನಮ್ಮ ಪದ್ಧತಿ ಐತೆ ಅದು ಮಾಡೋಣ, ಅದನ್ನು ಹಾಲು ಹಾಕ್ಬಾರ್ದು ಅಂತೇಳಿ ಈ ಮಾತಿಗೆ ನಾವೆಲ್ಲ ನಮ್ಮ ಹೋರಾಟಗಾರರಿಗೆ ಮತ್ತು ಹೋರಾಟಗಾರ್ತಿಯರಿಗೆ ನಾವು ಅಭಿನಂದನೆ ಸಲ್ಲಿಸಿ ಮತ್ತು ಪ್ರತಿ ವರ್ಷ ಈ ರೀತಿ ನಾವು ಮಾಡೋಣ, ಜನರನ್ನ ಜಾಗೃತಿ ಮೂಡಿಸೋಣ ಅಂತೇಳಿ ಎರಡು ಮಾತನ್ನು ಮುಗಿಸಿ, ನಮ್ಮ ಯರಗಟ್ಟಿ ಹೋರಾಟಗಾರ ಅಂತ ನಮ್ಮ ಸರ್ವನವರ ಅನ್ನಾರು ಕೂಡ ಎರಡು ಮಾತನ್ನು ಮಾತಾಡ್ತಾರೆ.